27 ಕೋಟಿ 50 ಲಕ್ಷ ರೂಪಾಯಿಯಷ್ಟು ಸಾರ್ವಜನಿಕರ ತೆರಿಗೆ ಹಣವನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಖಜಾನೆಯಿಂದ ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತದ ಖಾತೆಗೆ ವರ್ಗಾವಣೆ ಮಾಡಿರುವಂಥ ಒಂದು ಹಗರಣ ನಡೆದಿರ್ತಕ್ಕಂಥದ್ದು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಕಲ್ಯಾಣ ಇಲಾಖೆಯಲ್ಲಿ ನಡೆದಿರ್ತಕ್ಕಂಥ ಒಂದು 550 ಮನೆಗಳ ಫಲಾನುಭವಿಗಳಿಗೆ ತಲಾ 5 ಲಕ್ಷ ರೂಪಾಯಿಯಂತೆ 27 ಕೋಟಿ 50 ಲಕ್ಷ ರೂಪಾಯಿಯಷ್ಟು ಹಣ ಏನು ನಿಯಮಾನುಸಾರ ಬಿಡುಗಡೆ ಆಗಬೇಕಾಗಿತ್ತು. ಆ ನಿಯಮಗಳನ್ನು ಎಲ್ಲ ಗಾಳಿಗೆ ತೂರಿ ಇಚ್ಛಾನುಸಾರ ಸ್ವೇಚ್ಛೆಯಾಗಿ 27 ಕೋಟಿ 50 ಲಕ್ಷ ರೂಪಾಯಿಯಷ್ಟು ಸಾರ್ವಜನಿಕರ ತೆರಿಗೆ ಹಣವನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಖಜಾನೆಯಿಂದ ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತದ ಖಾತೆಗೆ ವರ್ಗಾವಣೆ ಮಾಡಿರುವಂಥ ಒಂದು ಹಗರಣ ನಡೆದಿರ್ತಕ್ಕಂಥದ್ದು ಪಾಲಿಕೆಯ ಕಲ್ಯಾಣ ಇಲಾಖೆಯಲ್ಲಿ. ಪಾಲಿಕೆಯ ಕಲ್ಯಾಣ ಇಲಾಖೆಯಿಂದ ಪ್ರತಿ ವರ್ಷ ನಿಗದಿತ ಪ್ರಮಾಣದಲ್ಲಿ ಪರಿಶಿಷ್ಟ ಜಾತಿ ಪಂಗಡದವರಿಗೆ, ಹಿಂದುಳಿದ ವರ್ಗದವ್ರಿಗೆ ಹಾಗೆ ಸಾಮಾನ್ಯ ವರ್ಗದವ್ರಿಗೆ ಅವರ ಆದಾಯದ ಮಿತಿ 3 ಲಕ್ಷಕ್ಕಿಂತಲೂ ಕಡಿಮೆ ಇರತಕ್ಕಂಥ ಬಡ ಕುಟುಂಬಗಳ ಅವರಿಗೆ ನಿವೇಶನ ಇದ್ದು ಮನೆ ನಿರ್ಮಾಣ ಮಾಡ್ಕೊಳ್ಳೋಕ್ಕಾಗದೇ ಇರತಕ್ಕಂಥ ಬಡವರಿಗೆ ಮನೆಗಳನ್ನು ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಅಂಥೇಳಿ 5 ಲಕ್ಷ ರೂಪಾಯಿ ಹಣವನ್ನು ಪ್ರೋತ್ಸಾಹಧನವನ್ನಾಗಿ ವಾಪಸ್ಸು ಕೊಡದೇ ಇರೋ ರೀತಿಯಲ್ಲಿ ಅದನ್ನು ಸಹಾಯಧನವಾಗಿ ಕೊಡ್ತಾ ಇರ್ತಕ್ಕಂಥದ್ದು ನಡ್ಕೊಂಬರ್ತಾ ಇರ್ತಕ್ಕಂಥದ್ದು. ಅದೇ ರೀತಿ ಬೆಂಗಳೂರು ಅಮೃತ ಮಹೋತ್ಸವ ಯೋಜನೆ ಹೆಸರಿನಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತದಲ್ಲಿ ಅರ್ಜಿ ಸಲ್ಲಿಸಿರ್ತಕ್ಕಂಥವ್ರಿಗೆ ಈ 550 ಫಲಾನುಭವಿಗಳಿಗೆ ಹಣ ಮಂಜೂರು ಮಾಡುವಂಥ ಆದೇಶವನ್ನು ಇಲ್ಲಿ ಆಯುಕ್ತರು ಹೊರಡಿಸಿರ್ತಾರೆ. ಆದರೆ ಅದಕ್ಕೆ ಅವರು ಪಾಲನೆ ಮಾಡಬೇಕಾಗಿದ್ದಂಥದ್ದು ಮೊದಲು ಅರ್ಹತೆ ಮತ್ತು ಷರತ್ತುಗಳೇನಿತ್ತು ಅದನ್ನು ಪಾಲನೆ ಮಾಡಬೇಕಾಗಿತ್ತು. ಅವರು ಅರ್ಜಿದಾರರು ಈಗಾಗಲೇ ರಾಜೀವ್ ಗಾಂಧಿ ವಸತಿ ನಿಗಮ ಅಥವಾ ಬೆಂಗಳೂರು ಇದು ಕರ್ನಾಟಕ ಕೊಳಚೆ ನಿರ್ಮೂಲನಾ ಮಂಡಳಿ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಥವಾ ಕರ್ನಾಟಕ ವಸತಿ ಇಲಾಖೆ ಈ ಸಂಸ್ಥೆಗಳಲ್ಲಿ ಒಂದು BHK ಇರತಕ್ಕಂಥ ಮನೆಗಳಿಗೆ ಅರ್ಜಿಯನ್ನು ಸಲ್ಲಿಸಿರಬೇಕು ಮತ್ತು ಅರ್ಜಿಯನ್ನು ಸಲ್ಲಿಸಿ ಅವರು ಹಂಚಿಕೆ ಪತ್ರವನ್ನು ಪಡೆದಿರಬೇಕು. ಕಡ್ಡಾಯವಾಗಿ ಈ 4 ಸಂಸ್ಥೆಗಳ ಅಲ್ಲಿ ಅರ್ಜಿ ಸಲ್ಲಿಸಿ ಹಂಚಿಕೆ ಪತ್ರವನ್ನು ಪಡೆದಿರಬೇಕು. ಅದ್ರ ಜೊತೆಗೆ BBMP ವ್ಯಾಪ್ತಿಯಲ್ಲಿ ಕನಿಷ್ಠ 3 ವರ್ಷಗಳಿಂದ ಅವರು ವಾಸ ಮಾಡ್ತಾ ಇರಬೇಕು. ಹಾಗೆ ರಾಜ್ಯ ಸರ್ಕಾರದಿಂದ ಕೊಡುವಂಥ ಗುರುತಿನ ಚೀಟಿಯನ್ನು ಅವರು ಕಡ್ಡಾಯವಾಗಿ ಪಡೆದಿರಬೇಕು. ಆ ಫಲಾನುಭವಿಗಳು ಯಾರಿರ್ತಾರೆ ಅವರ ಆದಾಯದ ಮಿತಿ 3 ಲಕ್ಷಕ್ಕಿಂತಲೂ ಕಡಿಮೆ ಇರೋ ರೀತಿ ಅದು ದೃಢೀಕರಿಸಿ ತಹಸೀಲ್ದಾರಿಂದ ಆ ಒಂದು ಪ್ರಮಾಣ ಪತ್ರವನ್ನು ಇದು ಮಾಡಬೇಕು. ಮತ್ತು ಆ ಕುಟುಂಬದ ಸದಸ್ಯರ ಬೇರೆ ಯಾವುದೇ ಯಾರ ಹೆಸರಿನಲ್ಲೂ ಕೂಡ ಸ್ವಂತದ್ದು ಮನೆ ಆಗಲಿ ಸ್ವಂತದ ನಿವೇಶನ ಇರಬಾರ್ದು. ಈ ಎಲ್ಲ ಅಫಿಡವಿಟಲ್ಲಿ ಪ್ರಮಾಣ ಪತ್ರವನ್ನು ನೋಟ್ರಿ ಮೂಲಕ ಮಾಡಿ ಅವರು ಸಲ್ಲಿಕೆ ಮಾಡಬೇಕಾಗಿತ್ತು. ತಲಾ 20 ರೂಪಾಯಿ ಮುಖಬೆಲೆಯ ಚಾಪಾ ಕಾಗದದಲ್ಲಿ ಇಷ್ಟು ಇವರು ಅಫಿಡವಿಟನ್ನು ಸಲ್ಲಿಸಬೇಕಾಗಿತ್ತು. ಈ ಅಫಿಡವಿಟ್ ಸಲ್ಲಿಸಿದ ನಂತರ ಪ್ರತಿ ವಲಯದಲ್ಲಿ ವಲಯ ಸಮಿತಿ ಅಂತ ಏನು ಮಾಡಿದ್ದಾರೆ, 6ರಿಂದ 7 ಜನರ ವಲಯ ಸಮಿತಿ ಅಂತ ಏನು ಮಾಡಿದ್ದಾರೆ, ಆ ವಲಯ ಸಮಿತಿಯ ಸದಸ್ಯರು ಖುದ್ದಾಗಿ ಆ ಪ್ರತಿಯೊಂದು ವಲಯದಲ್ಲಿ ನಮ್ಮ ಈ ಕಲ್ಯಾಣ ಇಲಾಖೆ ಸಹಾಯಕ ಕಂದಾಯ ಅಧಿಕಾರಿಗಳಿರ್ತಾರೆ, ಅವರ ನೇತೃತ್ವದಲ್ಲಿ ಖುದ್ದು ಪರಿಶೀಲನೆ ಮಾಡಿ ಇವ್ರು ಹೇಳಿರ್ತಕ್ಕಂಥ ಮಾಹಿತಿ ಸತ್ಯನೋ ಇಲ್ವೋ ಅನ್ನೋದನ್ನು ಅವರು ಒಂದು ಅದನ್ನು ಸರ್ಟಿಫೈ ಮಾಡಿ ಅದಾದ ನಂತರ ಇವ್ರಿಗೆ ನಾವು ನಿಯಮಾನುಸಾರ ಹಣವನ್ನು ಮುಖ್ಯ ಆಯುಕ್ತರ ಅನುಮೋದನೆ ಪಡೆದು, ಅದಕ್ಕಿಂತಲೂ ಮುಂಚಿತವಾಗಿ ವಿಶೇಷ ಆಯುಕ್ತರು ಹಣಕಾಸು ಇವರ ಅನುಮೋದನೆ ಪಡೆದು ಅವರಿಗೆ ಅವರ ಅಕೌಂಟ್ಗೆ ಅದನ್ನು ವರ್ಗಾವಣೆ ಮಾಡಬೇಕಾಗಿರುವಂಥ ಈ ಸಂದರ್ಭದಲ್ಲಿ ಈ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಈ ಮೇಲೆ ತಿಳಿಸಿರ್ತಕ್ಕಂಥ ಯಾವುದೇ ಅರ್ಹತೆಗಳನ್ನು ಹೊಂದಿಲ್ಲದೆ ಇರತಕ್ಕಂಥ 550 ಮಂದಿ ಫಲಾನುಭವಿಗಳು, ಇವರೇ ನಿರ್ಧಾರ ಮಾಡಿರ್ತಕ್ಕಂಥ ಫಲಾನುಭವಿಗಳಿಗೆ ವಿಶೇಷ ಆಯುಕ್ತರು ಹಣಕಾಸು ಅವರ ಅನುಮೋದನೆ ಇಲ್ಲ, ಮುಖ್ಯ ಆಯುಕ್ತರು BBMP ಅವರ ಅನುಮೋದನೆ ಇಲ್ಲದೆ BBMPಯ ಕಲ್ಯಾಣ ಇಲಾಖೆ ಸಹಾಯಕ ಕಂದಾಯ ಅಧಿಕಾರಿಯಾಗಿ ಪ್ರಭಾರಿ ಹುದ್ದೆಯಲ್ಲಿ ನಿಯೋಜನೆಗೊಂಡಿದ್ದಂಥ ಪ್ರಸ್ತುತ ಮಹದೇವಪುರ ವಲಯದ ಸಹಾಯಕ ಕಂದಾಯ ಅಧಿಕಾರಿಗಳು ಕಲ್ಯಾಣ ಇಲಾಖೆ ಆಗಿರ್ತಕ್ಕಂಥ ನಾಗಭೂಷಣರು ಮತ್ತು ಅವರ ತಂಡದವರು 27 ಕೋಟಿ 50 ಲಕ್ಷ ರೂಪಾಯಿಯಷ್ಟು ಹಣವನ್ನು ಏಕಾಏಕಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ವರ್ಗಾವಣೆ ಮಾಡೋದ್ರ ಮೂಲಕ ಗುರುತರವಾದಂಥ ತಪ್ಪನ್ನು, ಗಂಭೀರವಾದಂಥ ತಪ್ಪನ್ನು, ಅಪರಾಧವನ್ನು ಮಾಡಿದ್ದಾರೆ. ಹಾಗಾಗಿ ಅವರ ವಿರುದ್ಧ ಕ್ರಮ ತಗೋಬೇಕು, ಅವರ ಜೊತೆ ಸಹಕಾರ ಮಾಡಿದಂಥ ಗುಮಾಸ್ತರು ಯಾರಿದ್ದಾರೆ ಅವ್ರ ವಿರುದ್ಧ ಕ್ರಮ ತಗೋಬೇಕು ಅಂತ ನಾನು ಸಂಪೂರ್ಣ ದಾಖಲೆಗಳ ಸಹಿತ ಇವತ್ತು ಮುಖ್ಯ ಆಯುಕ್ತರಿಗೆ ದೂರನ್ನು ಕೊಟ್ಟಿದ್ದೇನೆ. ಅವರು ಕೂಡ ಸ್ಥಳದಲ್ಲೇ ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟಾಗೆ 15 ದಿನದೊಳಗಾಗಿ ತನಿಖಾ ವರದಿಯನ್ನು ನೀಡಬೇಕು ಅಂತೇಳಿ ಈಗಾಗಲೇ ಅವರು ಸೂಚನೆ ಮಾಡಿದ್ದಾರೆ, ಆದೇಶ ಮಾಡಿದ್ದಾರೆ. ಅಂತಿಮವಾಗಿ ಈ 27 ಕೋಟಿ 50 ಲಕ್ಷ ರೂಪಾಯಿ ನಿಯಮ ಬಾಹಿರವಾಗಿ ಏನು ವರ್ಗಾವಣೆ ಮಾಡಿದೆ, ಆ ಹಣವನ್ನು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ವಾಪಸ್ ಪಡ್ಕೋಬೇಕು, ನಾಗಭೂಷಣ್ ಅವರ ವಿರುದ್ಧ ಇಲಾಖಾ ತನಿಖೆಗೆ ಆದೇಶ ಮಾಡಬೇಕು. ಹಾಗೆ ಆ ಒಂದು ಯಾರು ಅರ್ಹತೆ ಇಲ್ತಾ ಇರತಕ್ಕಂಥ ಫಲಾನುಭವಿಗಳು 550 ಜನ ನೀವು ಆಯ್ಕೆ ಮಾಡಿದ್ದಾರೆ, ಅದನ್ನು ರದ್ದುಗೊಳಿಸಿ ಹೊಸದಾಗಿ ನಿಯಮಾನುಸಾರ ಅಭ್ಯರ್ಥಿಗಳನ್ನು ಅಥವಾ ಇವರು ಫಲಾನುಭವಿಗಳ ಆಯ್ಕೆ ಮಾಡುವಂಥ ಪ್ರಕ್ರಿಯೆಗೆ ಕೆಲಸ ಮಾಡಬೇಕು ಅಂತೇಳಿ ನಾನು ಕೇಳ್ಕೊಂಡೆ. ಅದು ಪೂರಕವಾಗಿ ಆಯುಕ್ತರು ಸ್ಪಂದಿಸಿದ್ದಾರೆ.